ಬ್ಯಾರಿಕೇಡನ್ನು ತೆಗಿತಾ ಇದ್ದಾರೆ. ಈಗ ಮದೆನಾಡಿಂದ ಸಂಪಾಜೆಗೆ ತುಂಬ ಜನ ಸಿಕ್ಕಿರುವಂಥವ್ರನ್ನ ಕಳಿಸ್ಕೊಡೋ ಎಸ್ಕಾಟ್ ಮೂಲಕ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಕೊಡಗು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕಳಿಸ್ಕೊಡ್ತಾ ಇದ್ದಾರೆ. ಹೈವೇ ಪೊಲೀಸ್ ಎಸ್ಕಾಟ್ ಮೂಲಕ ಇವ್ರನ್ನ ಸಂಪಾಜೆವರೆಗೆ ಕಳಿಸ್ಕೊಡ್ತಾರೆ ಅಂತ ಹೇಳಿದ್ದಾರೆ ಅವರು.
ಯಾರು ಓವರ್ಟೇಕ್ ಮಾಡಂಗಿಲ್ಲ, ಪೊಲೀಸ್ ಗಾಡಿ ಹಿಂದೆನೆ ಹೋಗ್ಬೇಕು. ಸಂಪಂಜೆ ಗಂಟ ಯಾರು ಓವರ್ಟೇಕ್ ಮಾಡಬಾರ್ದು ಪೊಲೀಸ್ ಗಾಡಿನ. ಪೊಲೀಸ್ ಜೀಪ್ನ ಪೊಲೀಸ್ ಜೀಪ್ನ ಓವರ್ಟೇಕ್ ಮಾಡಂಗಿಲ್ಲ ಯಾರು. ಆತ ನಿಧಾನ ನಿಧಾನ ಹೋಗ್ಬೇಕು, ಎಲ್ಲ ಜಾಗ್ರತೆಯಿಂದ ನಿಧಾನ ಹೋಗ್ಬೇಕು. ಓಕೆ, ಯಾವ ಯಾವ ಯಾವುದೇ ವೆಹಿಕಲ್ ಯಾವುದೇ ವೆಹಿಕಲ್ ಅನ್ನ ಓವರ್ಟೇಕ್ ಮಾಡಬಾರ್ದು. ಒಂದರಿಂದ ಒಂದು ಸಾಲಾಗಿ ಹೋಗ್ಬೇಕು ನಿಧಾನವಾಗಿ. ಯಾವ ಯಾವ ವೆಹಿಕಲ್ ಓವರ್ಟೇಕ್ ಮಾಡಬಾರ್ದು. ಓವರ್ಟೇಕ್ ಮಾಡಬಾರ್ದು, ನಿಧಾನಕ್ಕೆ ಹೋಗಿ, ಒಂದರಿಂದ ಒಂದು ಹೋಗಿ. ಓವರ್ಟೇಕ್ ಮಾಡಬಾರ್ದು. ಓವರ್ಟೇಕ್ ಮಾಡಬಾರ್ದು, ನಿಧಾನವಾಗಿ ಹೋಗಿ. ಯಾವುದೇ ವೆಹಿಕಲ್ ನ ಯಾವುದೇ ವೆಹಿಕಲ್ ಓವರ್ಟೇಕ್ ಮಾಡಬಾರ್ದು. ಒಂದರಿಂದ ಒಂದು ಸಾಲಾಗಿ ಹೋಗಿ ನಿಧಾನಕ್ಕೆ.